ಪ್ರೀತಿಯ ವೃತ್ತಿ ಬಾಂಧವರೇ, 2022ರ GPSTR supreme ಕೋರ್ಟ್ನ ಕೇಸ್ ಲಿಸ್ಟ್ನಲ್ಲಿ 17, ಸಾರಿ, 23/9/2024ಕ್ಕೆ ಪ್ರಕಟವಾಗಿದೆ. ಅಂದು ನಿಮ್ಮ ಎಲ್ಲ ಕಷ್ಟಗಳಿಗೆ, ತೊಂದರೆಗಳಿಗೆ ಮುಕ್ತಿ ಸಿಗಲಿ, ನಿಮ್ಮ ಆರ್ಡ್ರ್ ಕಾಪಿ ನಿಮಗೆ ಸಿಗೋ ಥರ ಆಗಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ನಿಮ್ಮ ಎಲ್ಲ ಕಷ್ಟಗಳಿಗೂ ಫುಲ್ ಸ್ಟಾಪ್ ಸಿಗಲಿ, ನೀವು ಕೆಲಸ ಮಾಡೋ ಥರ ಆಗಲಿ ಅಂತ ಬಯಸುತ್ತೇನೆ. ಬೇಕಾದರೆ ನೀವು ಸುಪ್ರೀಂ ಕೋರ್ಟ್ನ ಕೇಸ್ ಲಿಸ್ಟ್ ಸ್ಟೇಟಸ್ನಲ್ಲಿ ನೋಡಬಹುದು. ಕೇಸ್ ಲಿಸ್ಟ್ನಲ್ಲಿ ಪ್ರಕಟವಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. Thank you.